ಅಲ್ಲ ಶರವಕ್ಕ, ಏನ್ ಮಾಡಕತ್ತಿ? ಒಳಗ ನಿಂತ್ಕೊಂಡ ನೋಡಕತ್ತಿದಿ ಯಾಕ? ಯಾರ ಬರುವಾರದಾರನ? ಅಯ್ಯವ್ವ, ನಮ್ಮ ಮನೆಗೆ ಈ ಅಡವತ್ನಾಗ ಯಾರು ಬರಾರು? ಯಾರು ಇಲ್ಲ ಬಾ. ನಾನು ಹಂಗ ನಿಂತಿದ್ನಿ ನೋಡು ಬಾಕಲ್ಲ. ಬರ್ಲೆ ಒಳಗ, ಇಲ್ಲೇ ನಿಂತ್ರಲ್ಲ. ಯವ್ವ, ಇಲ್ಲೇ ಬಾಕಲ ಕಟ್ಟೈತ್ ಬಾ, ಇಲ್ಲೇ ಕುಂದ್ರು. ತಡಿವ, ನಾನಾ ಬನ್ನಂಗಾರ. ಅಲ್ಲ, ಒಬ್ಬೇಕಿರೆ ಬಿಡಾಡಿ ಶರಕ್ಕ, ಏನ್ ಚಂದ ಐತಿ ಇವ ನಿನ್ನ ನಕ್ಲೇಸ್. ನಿನ್ನ ಕೊಳ್ಳಾಗ ಕಳ್ ತುಂಬ ಕಾಣಕತ್ತ ನೋಡು. ಏನ್ ಚಂದ ಐತಿ ಇವ ಡಿಸೈನ್, ಎಲ್ಲಿ ಮಾಡ್ಸಿ, ಎಷ್ಟು ರೊಕ್ಕ ಕೊಟ್ಟಿ ಅಂತ ಒಬ್ಬಾಕೆ ಕೇಳ್ತಾರಂತಾನಿ. ಒಬ್ಬಾಕಿನ ಕೇಳವಲ್ರು ನೋಡು. ಹೊಟ್ಟಿ ಉರಿ, ಅದಕ್ಕೆ ಹಂಗೆ ಮಾಡ್ತಾವ. ಅಲ್ಲ ಶರಕ್ಕ, ನಾಷ್ಟ ಏನ್ ಮಾಡಿದ್ದಿ? ಯವ್ವ, ಮುಂಜಾನೆ ಎದ್ದ ನಾಷ್ಟ ಏನು ಮಾಡ್ಲಿ ಅಂತ ಎಲ್ಲಾರು ಕುಡಿ ಚಾ ಕುಡ್ಕೊಂತ ಕುಂತಿದ್ರು. ಅವ್ರ ಮುಂದೆ ಹೋಗಿ ಕುಂತು ಕೇಳಿನಿ, ನಾಷ್ಟ ಏನು ಮಾಡ್ಲಿ ರೀ ಇವತ್ತಂತೇಳಿ. ನಮ್ಮ ಅತ್ತೆ ಅಂತಾಳ, ಯವ್ವ ಮೆತ್ತಗ ಒಂದೆರಡು ಪಡ್ಡು ಮಾಡಿಬಿಡ ಯವ್ವ, ತಿನ್ನೋಂಗಾಗೈತಿ ಅಂತ ಹಾಕ್ಯಂದ್ಲು. ನನ್ನ ಮಗಳು, ಯವ್ವ ನನಗೆ ಮಸಾಲೆ ದೋಸೆನ ಬೇಕು ಅಂತ ಹಾಕ್ಯಂದ್ಲು. ನನ್ನ ಇಟ್ಟ ಮಗ ಆಯ್ತಲ್ಲ, ಅದು ನಾವು ಸಮೋಸ ಬೇಕು ಅಂತ ಆದಂತ. ನನ್ನ ಗಂಡ, ಏ ಇಡ್ಲಿನ ಮಾಡಿಬಿಡಿ ಇವತ್ತು ಅಂತ ಇಡ್ಲಿ ಮಾಡಂದ. ಹಿಂಗ ತಲಾಗ ಒಬ್ಬೊಬ್ರು ಒಂದೊಂದು ಒಂದೊಂದು ಹೇಳಿದ್ರು. ನಾ ಒಳಗೆ ಬಂದು ಏನು ಮಾಡ್ಲ, ಪರ ಪರ ಎರಡು ಉಳ್ಳಾಗಡ್ಡಿ ಹೆಚ್ಚಿ, ಅಟ್ ಕರಿಬೇವು ಹರಿದು ಹೋಗೋದು, ಒಂದೆರಡು ಉದ್ದಿನ ಬೇಳೆ, ಒಂದೆರಡು ಕಡ್ಲಿ ಬೇಳೆ ಹೋಗೋದು, ಒಂದೆರಡು ಟೊಮೆಟೊ ಹೋಗೋದು ಕಾಸು. ನಾ ಏನು ಮಾಡೀನಿ ಹೇಳ, ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡಿ ನೀಡಿ ಕೊಟ್ಟ ಬಂದ ನೋಡಿ. ಹೌದು ಪರಕ್ಕ, ನೀ ಏನು ಮಾಡಿದ್ದೆ ನಾಷ್ಟಾನ? ನನಗರ ದೊಡ್ಡ ಗುಡ್ಡ ಯವ್ವ, ಏನು ಮಾಡ್ಲಿ ಏನು ಬಿಡ್ಲಿ ಅನ್ನೋದ ನೋಡಿ ಚಿಂತಿ ನಾಷ್ಟಾದ. ಹಿಂಗಾಗಿ ನಮ್ಮ ಮನ್ಯಾನ ಮಂದಿನ ಯಾರನ್ನ ಕೇಳೋದೇ ಇಲ್ಲ ಯವ್ವ. ತಲಾಗ ಒಂದೊಂದ್ ಥರ ಹೇಳ್ತಾವ, ಆಮ್ಯಾಗ ಅದನ್ನ ನಾ ಹೇಳಿದ್ ಮಾಡ್ಲಿಲ್ಲ ಅಂತ ಮತ್ತೆ ಜಗಳ ತಕೊಂಡ್ ನಿಂದಿರ್ತಾವ. ಹಿಂಗಾಗಿ ಏನಿಲ್ಲ, ನನಗೇನ್ ತಿಳಿತೈತೆ ಅದನ್ನ ಮಾಡಿದ್ನಿ. ಇವತ್ತೇನಿಲ್ಲ, ಅವಲಕ್ಕಿ ಹಚ್ಚಿದ್ ನೋಡು, ಅವಲಕ್ಕಿ ಮಾಡಿಕೊಟ್ಟನ್. ಅಯ್ಯೇ, ಇವ್ರು ಬಿಡಾಡ್ಯಾರ, ಊರು ಬಿಡಾಡ್ಯಾರ. ಒಬ್ಬೇಕಿರ ನನ್ನ ನಕ್ಲೆಸ್ ನೋಡ್ರಿ ಅಲ್ಲೇ ಹಾಕೊಂಡಿದ್ದಕ್ಕೂ ಸಾರ್ಥಕ ಆಕತಿ. ಈಕಿ ಪಾರಿ ನನ್ನ ಇದುರಿಗೆ ಏನ ಕುಂತಾಳ, ನಕ್ಲೆಸ್ ಯಾವಾಗ ತಗೊಂಡು ಶರಕ್ಕ ಅಣವಳ ನೋಡು. ಅಯ್ಯ ಶರಕ್ಕ, ಏನೇವ ಇದು ನಿನ್ನ ಕುತ್ತಿಗೆ ಅಂತಿಲಿ? ಅಯ್ಯ ಆದ ಅಣ್ಣ. ಅಯ್ಯ ಕೆಂಪಿರ್ಬೇದು, ಇಲ್ಲಿ ಕಡಿತ ಕೆಂಪನ ಹಾಕಿತ್ ನೋಡಿ ಶರಕ್ಕ, ತಡಾಕಿಲ್ದ ಗಾದ್ರೆ ಹಾಕಿದ್. ತಡಿವ ತಗದ್ನೆ ಅದನ್ನ. ಅಯ್ಯ ಅಯ್ಯ ಬಿಡಾಡ್ಯಾರ. ಹ್ಮ್ ಹ್ಮ್ ಹೋಗಲಿ ಬಿಡ ಕಡೆ. ಇವು ನೋಡಿದ್ರೆ ಏನಾಗ್ಬೇಕಾಗೈತಿ ಯವ್ವ. ಹೆಂಗ ಮಾಡಿ ಸಸಿ ಬಿಟ್ಟು ಬರಾಕತ್ತಾಳ ಲೇ ಮುದೋಡಿ, ಊರು ಮುದೋಡಿ. ನೀನು ಬಂದಿಲ್ಲ ಏನು ವಟ ವಟ ಹಸ್ತತಿ ಏನೈತಿ? ಬಿಡಾಡ್ಯಾರ ಏನ ಮಾತಾಡಿದ್ರಲ್ರಲ್ಲೇ, ನೀವೇನು ಮುದುಕಿ ಆಗ್ಲಂಗ ಹಂಗ ಇರುದಿಲ್ಲ. ಅಕ್ಕಿರಿ ಅಕ್ಕಿರಿ ಮುದುಕಿ ಅಕ್ಕಿರಿ, ಇವತ್ತಿಲ್ಲ ನಾಳೆ. ನಾ ಇನ್ನ ಈ ವಯಸ್ಸಿನಾಗ ಎಷ್ಟು ಚಂದ ಅದ ನೋಡಲ್ಲಿ, ನಿಮ್ಮ ಮಕ ನೋಡ್ಕೊರಿ ಹರಿದಾಗನು ಹೆಂಗದಿರಿ ಅಲ್ವೇ ಅಮ್ಮ? ನಾವೇನಂದೇವು ನಿನಗ? ನಮ್ಮ ಪಾಡಿಗೆ ನಾವು ಸುಮ್ಮನೆ ಮಾತಾಡ್ಕೊಂತ ಕುಂತೇವಿ ಅಲ್ಲ. ಯಾಕ ಮುಂಜಾನೆ ಜಗಳ ಸಿಕ್ಕಿಲ್ಲ ನಿನಗ? ಬರು ಬರು ಪುರ್ಸೊತ್ತಿಲ್ಲ ಏನೇನ್ರ ಅಂತೀಯಲ್ಲವೇ ನಮಗ? ಅಯ್ಯಯ್ಯ ಬಿಡಾಡಿ, ಚಟ್ನ ಹಿಡಿದ್ರೆ ಬಿಟ್ಟು ನಿನ್ ಗೆಳ್ತೇನೆ ಅಂತೀಯಲ್ಲೇ. ನಾನು ಏನ್ರ ಅಂದ್ರೆ ನಿನಗೆ ಯಾಕೆ ಕಟೂರಿ ಎತ್ತ ನೀ ಅಂದಿದಿ, ಅದಕ್ಕೆ ನಿನಗೆ ಹತ್ತೈತಿ. ಯವ್ವ ನೀನು ಕೂಡ ಯಾವಕ್ಕೆ ಮಾತಾಡಕ್ಕೆ ಹೋಗ್ಲಿ ಬಿಡತ್ತ. ಈ ಮುದುಕೆರ ಕೇಳ್ತತನ ನೋಡೋನ್ ತಡಿ, ನಿನ್ನ ನಕ್ಲೇಸ್ ಯಾವಾಗ ತಗೊಂಡು ಏ ಶರವ ಅಂತ ಚಂದ ಐತಲ್ಲ ಅಂತ ನೋಡೋಣ. ಬಾ ರೇ ಅಮ್ಮ, ಬಾ ಬೇಕು ಕುಂದ್ರ ಬಾ, ನಿಂತ ಬಿಟ್ಟಿಯಲ್ಲ.
ಇವ ನಮ್ಮ ಶಾರಕ್ಕನಂತ ಶಾರಕ್ಕ ಎಲ್ಲಿ ಹೋದ್ರೂ ಸಿಗೋದಿಲ್ಲ ನೋಡು. ಇವದ ನೋಡು ಬಿಡಾಡ್ಯಾರ, ಮುದುಕ್ಯಾರ ಅನ್ನಂಗಿಲ್ಲ, ಹರಿದಾರ ಅನ್ನಂಗಿಲ್ಲ, ಹಂಗ ಒಂದ್ ಅತಿ ಏನೇನ್ರ ಅಂತ ಆಡ್ಕೋತ ಹಂಗ. ಏನ್ ಬೇ ಅಮ್ಮ, ಸೊಸಿ ಆರಾಮದಾಳನ? ಈಗ ಹೆಂಗ ನಿನ್ ಕೂಡ ಹೊಂದ್ಕೊಂಡ್ ಹೊಂಟ ಅಲ್ಲ ಸೊಸಿ, ಚಲೋ ಅದಾಳಲ್ಲ? ಏನ್ ಮಾಡೋದು ಬಿಡ ಇವ ಶಾರಕ್ಕ, ಎಲ್ಲಾನು ಕೇಳ್ಕೊಂಡ್ ಬಂದಿರ್ಬೇಕು. ಅಲ್ಲ ತುಟಿ ತುಟಿ ಹೊಂದೋದಿಲ್ಲ, ಬಾಯಿ ಬಾಯಿ ಹೊಂದೋದಿಲ್ಲ ಶಾರಕ್ಕ. ಇವ ನಾವೇನ್ ಪಾಪ ಮಾಡಿದ್ನ್ಯೋ ಏನೈತಿ, ಯಾವ ಜನ್ಮದಾಗ ಕರ್ಮ ಮಾಡಿದ್ನ್ಯೋ, ಈ ಜನ್ಮದಾಗ ಹಂಗ ಒಂದತಿ ಬೆನ್ನಿದ ಬೆನ್ನಿಗೆ ಬಿದ್ದಿದ್ ಬೇತಾಳ್ನಂಗ ಬೆನ್ನ ಹತ್ತಿ ಬಿಟ್ಟತಿ ಹಾರ್ ಗಡಿಲದನ. ಅಲ್ವೇ ಅಮ್ಮ, ನೀ ಯಾಕೆ ಆಕೆ ಕೂಡ ತಲೆ ಕೆಡಿಸ್ಕೋತಿದಿ? ನಿನ್ನ ಪಾಡಿಗೆ ನೀ ಇರ್ಬೇಕು, ಕೊಟ್ಟಾಗ ಒಂದ್ ರೊಟ್ಟಿ ತಿಂದು ಸುಮ್ಮನೆ ಕುಂದ್ರಬೇಕು ಆ ಕಟ್ಟಿ ಮ್ಯಾಗ. ಅಲ್ಲ ಆಕಿ ಕೂಡ ನೀ ಯಾಕೆ ಜಗಳ ಮಾಡ್ಕೋತ ನಿಂದಿರ್ತಿದಿ? ಅಮ್ಮ ಅಂದ್ರ ಹಗರ ಅಂತ ತಿಳಿದೇನ ನೀನು? ಎಲ್ಲದ್ರಾಗೂ ನಂದು ಇರ್ಲಿ ಅಂತಾಳ ಈಕಿ. ಮತ್ತೆ ಆಕಿ ಸೊಸಿ ಈಗ ಬಂದ ಆಕಿ ನಿಂದೆಲ್ಲ ಮುಗಿದ ತನಕ ಕುಂದ್ರ ನೀ ನಂದ ನಡೆಸ್ತಾನಂತ ಆಕಿ ಅಂತಾಳ. ಹಿಂಗಾಗಿ ಇಬ್ರಿಗೆ ಕುಸ್ತಿ ಮುಸ್ತಿ ತೇಕ್ಕಿ ಮುಕ್ಕಿ ಪಾಪ ಅದ ಮಗ ಅದ್ರ ಕತಿ ಅದೋ ಗತಿ. ಏ ಬಿಡಾಡಿ ಊರು ಬಿಡಾಡಿ, ಜಗಳ ಮಾಡೋದ್ ದಿನ ಬಂದು ನೋಡಕ್ ಬರ್ತೀಯ ನಮ್ಮ ಮನೆಗೆ? ಆಕೆ ಅಂತ ಗಟವೇನದ ಗೊತ್ತೈತೆ ನನ್ನ ಸೊಸಿ? ನಾನು ಮುಚ್ಚಿದ ಹಲ್ಲ ಮುಗಿದ ಬಾಯಿ ಅನ್ನೋರಂಗ ತನ್ನ ಕುಂತಿರ್ತಾನೆ ಕಟ್ಟಿ ಮ್ಯಾಗ. ಒಂದ್ ರೊಟ್ಟಿ ಕೇಳಿದ್ರು ನಾನು ಸಿಟ್ಟ, ಒಂದ್ ನೀರ್ ಒಂದ್ ಗ್ಲಾಸ್ ನೀರ್ ಕೇಳಿದ್ರು ಸಿಟ್ಟ, ದರ ಒಂದಕ್ಕೂ ಸಿಟ್ಟ ಮಾಡ್ತಾಳೆ. ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ ಅಂತ ಗೊತ್ತೈತೆ ನಿನಗೆ? ಬಿಡಾಡಿ ಊರು ಬಿಡಾಡಿ, ನಿನಗೇನು ಗೊತ್ತೈತಿ? ನೀ ಏನ್ ನಿಮ್ಮ ಅತ್ತಿಗೆ ರೊಟ್ಟಿ ಅದು ಕೊಟ್ಟಂಗೆ ಕಾಣಂಗಿಲ್ಲ ನೀನು, ಹಿಂಗ ಮಾತು ಹೇಳ್ಕೊಂತ ಕುಂತ ಬಿಡ್ತಿ ಕಾಣಸತಿ. ಅದು ಪಾಪ ಹೊರೆ ಮಾಡಿ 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 ಎಲ್ಲೇ ಸಿಟ್ಟಿತೈತದ ಹಂಗ. ಅಲ್ಲ ಬೇ ಅಮ್ಮ, ನಮ್ಮ ಅತ್ತಿ ನಿನ್ನಂಗೆ ಯಾಕೆ ಮಾಡಕ್ ಹೊಕ್ಕಾಳ? ಪಾಪ ನಮ್ಮ ಅತ್ತಿ ನಿನ್ನಂಗೆ ಮಾಡೋದಲ್ವ, ತನಗೆ ತಿಳಿದಟ್ಟು ಹೊರೆ ಮಾಡ್ತತಿ, ತಿಳಿಲದ್ದ ನೀ ಮಾಡ್ಕೊರ್ವ ಅಂತೇಳಿ ಸುಖ ಸುಮ್ಮನೆ ಹೇಳ್ತಾಳ ಆಕಿ. ನಾನು ನಮ್ಮ ಅತ್ತಿಗೆ ಹೊರೆ ಮಾಡ ಅಂತ ಹೇಳೋದಿಲ್ಲ. ಸುಡು ಸುಡು ಎರಡು ರೊಟ್ಟಿ ಮಾಡಿನಂದ್ರ ತಿಂದ ಕಾಸು ಆರಾಮ್ ಹಾಂಗಟ್ ವಾಕಿಂಗ್ ಹೋಗಿ ಬಂದ್ ಕಾಸು ಮತ್ತು ಸುಮ್ಮನೆ ಕುಂದಿರ್ತತಿ. ನೀನ ಯವ್ವ ಬೆಲ್ಲಕ್ಕ ಮುಚ್ಚಿಡೋದು, ಸಕ್ರೆ ಮುಚ್ಚಿಡೋದು, ಖಾರ ಏಟ್ ಒಂದು ವಾಟಲ್ಲಿ ಖಾರ ಕೊಡೋದು, ನಾಲ್ಕು ದಿನ ಮಾಡನ್ನೋದು, ಹಿರತನ ಇನ್ನ ಮಾಡ್ಬೇಕಂತಿದಿ ಇನ್ನೂ ಏ ಕುಣಿತೈತಿ ಒಂದ್ ಅತಿ ನಿಂದು ವಯಸ್ಸು, ಅದಕ್ಕೆ ಹಿರತನ ಮಾಡ್ಕೊಂಡು ಅಡ್ಡಾಡ. ನಂದೇನು ವಯಸ್ಸು ಮುಗ್ದತಂತ ಮಾಡಿ ಅನ್ಲೇ, ನಂದಿನ್ನೂ ವಯಸ್ಸು ಐತ್ಲೆ, ಅದಕ್ಕೆ ಕುಣಿತೈತಿ. ಅಮ್ಮ ಕುಣಸ್ ಕುಣಸ್ ನೀ ಈಗ ಹಿಂಗದಿದಿ, ನೀ ಹರೇದಾಗಿದ್ದಾಗ ಹೆಂಗಿರ್ಬೇಕು ನೀನು? ನಾ ಹರೇದ ವಯಸ್ಸಿನ ಹೆಂಗಿದ್ನೆ ಅನ್ನೋದು ಹೋಗಿ ನಿಮ್ಮ ಅತ್ತಿ ಕೇಳೋ ಹೇಳ್ತಾ ಎಲ್ಲಾನು. ನಮ್ಮತ್ತಿ ಪಾಪ ಎಲ್ಲ ಹೇಳೈತ್ ಬಿಡೇವ ನಿಂದು. ಮುದಿಕ್ ಮನುಷ್ಯರು ನೋಡಿ ಏನೇನ್ರ ಮಾತಾಡ್ತೀರಿ, ಮಾತಾಡ್ರಿ ಮಾತಾಡ್ರಿ. ಯವ್ವ ನೀ ಮುದಿಕ್ ಅಂತ ಯಾರು ಹೇಳ್ಯಾರ? ಯವ್ವ ಐಶ್ವರ್ಯ ರೈ ಇದ್ದಂಗದಿದಿ ನೀನು, ಹಂಗ ಒಂದ್ ಅತಿ ಮಿಂಚ್ ಹೊಡಿತಿದಿ, ನಿನಗೆ ಯಾರು ಹೇಳ್ಯಾರ ಮುದುಕಿ ಅಂತ ಹೇಳಿ? ಸುಮ್ಮನೆ ಕುಂದ್ರಲಿ, ಆಕಿ ಮುದುಕಿ ಕೂಡ ನಿಂದೇನ? ಅಲ್ಲ ಪರಕ, ಮುದುಕಿ ಅಂದ್ರೆ ಸಿಟ್ಟು ಬರತ್ತಕಿ, ಮುದುಕಿ ಅನ್ನೋಂಗಿಲ್ಲಕಿಗೆ. ಏ ಗೌರಿ, ಇಲ್ಲಿ ಕೊಳ್ಳ ನಿಂತಿಲ್ಲ ಯಾಕೆ ಕೆರ್ಸಾಕದತ್ ನೋಡ್ಲಿ, ಮತ್ತೆ ಕೆಂಪಿರಿಪ್ಪ ಅಂತ ನೋಡು. ಅಯ್ಯ ಕೆಂಪಗಾಗೈತಲ್ಲ ಆಗಲಿದ ಕೆರೆದಿದ್ದು ಅದ ಬಿಡೆಯವ, ಅದು ಭಾಳ ಕೆರ್ಕೋಬೇಡ, ಕೆಂಪು ಭಾಳ ಆಕತಿ. ನನಗೆ ಗೊತ್ತ ಶರಕ್ಕ, ನೀನು ನಕ್ಲೇಸ್ ಮಾಡ್ಸಿದಿ, ನೀನು ನಕ್ಲೇಸ್ ಹಾಕೊಂಡು ಬಂದು ಕುಂತ ಕಾಸು ನಕ್ಲೇಸ್ ನೋಡುವಲ್ರು, ಯಾವಾಗ ತಗೊಂಡಿ ಅಂತ ಕೇಳುವಲ್ರು ಅನ್ನಕತ್ತಿದೀನಿ ಅನ್ನೋದು. ನಾವ್ಯಾಕೆ ಕೇಳಕ್ ಹೋಗೋನು? ಬೇಕಂದ್ರೆ ನೀ ಹೇಳು, ಯಾಕೆ ತಗೊಂಡು ಹಾಕೊಂಡಾಕ ನೀನು, ನಾ ಯಾಕೆ ಕೇಳಿ? ಏಮ್ಮ ಅಲ್ಲಿ ನಿನ್ ಗೆಳತಿ ಬರಾಕತ್ ನೋಡ್ಬೇ. ಯಾವಕ್ಕೆ ಯಾಕೆ ನಾನು ಗೆಳತಿ? ಅಯ್ಯಯ್ಯ ಬಿಡಾಡಿ, ಯಾಕೆ ನನ್ನ ವಯಸ್ಸಾಕೆ ನಾನು ಸರಿ ಸಾಟೆ, ಯಾಕೆ ನನ್ನ ಗೆಳತಿ ಕಾಳಲೆ? ಬೇಕಂದ್ರೆ ನಿಮ್ಮ ವಯಸ್ಸಾಕಿದಾಳ, ನೀವು ಗೆಳತಿ ಮಾಡ್ಕೊರಿಕೇನು. ಅಲ್ಲ ಇಷ್ಟೋ ಮಟ್ಟ ಏನು ಇದ್ರಕ್ಕಿಲ್ಲ, ಈಗೇನೋ ವಾಸನೆ ಬರಾಕತ್ತೈತಿ, ಏನೈತನ ಅದು? ಲೇ ಭತ್ತ ಅಕ್ಕಿ ಇಂಥವು ರೇಷನ್ ಭಾಳ ಇಡ್ತೀವಿ ಸಾಮಾನನ, ಅದ ಏನ್ರ ಇಲಿ ಇಲಿ ಸತ್ತಿದೆ ತಳ ಪರಕ ಅದ್ರದ ವಾಸನೆ ಇರ್ಬೇಕು.
ಅಯ್ಯ, ನಮಗ್ ವಾಸನೆ ಬರುವಲ್ದು, ನಿನಗೊಬ್ಬಕ್ಕೆ ಬರಾಕತ್ತನ? ನನಗೂ ಏನು ಬರವಲ್ದು ಬಿಡುವ. ಯಮ್ಮ, ಹೂಸ್ ಗೀಸ್ ಬಿಟ್ಟೆನ್ ಬೇ ಮತ್ತೆ? ಅವ್ರಿಗೆ ಯಾರಿಗೆ ಬರವಲ್ದು, ನನಗೊಬ್ಬಕ್ಕೆ ಬರಾಕತ್ತ? ನೀನ ನನ್ನ ಮಗಲ್ದಾಗ ಕುಂತಿದ್ದಿ ಮತ್ತೆ. ಅಯ್ಯ, ನಿಂದೊಳಗೆ ತಿಂಡಿ ಆತ. ಯಾಕ ಬಿಡಾಡಿ, ಹೆಂಗೈತಿ ನನ್ನ ಮೈಗೆ? ಹೂಸೇನು ಬಿಟ್ಟಿಲ್ಲ, ಒಂದ್ ವಾರ ಆತ ಜಳಕ ಮಾಡಿಲ್ಲ, ಅದಕ್ಕೇನ್ರ ವಾಸನೆ ಬರಾಕತ್ತಿರ್ಬೇಕು ನೋಡಿ. ಅಯ್ಯವ್ವ, ಒಂದ್ ವಾರ ಮ- ಜಳಕ ಮಾಡ್ಲಂಗ ಹಂಗದೇನಿ ಇವ? ಛೀ, ಯಾಕ ಒಂದ್ ವಾರ ಯಾಕ ಬೇ ಜಳಕ ಮಾಡ್ಲಂಗ? ಅಯ್ಯ, ನಾನು ಸೊಸಿ ಕೊಡುನು, ಅದ್ರ ಸಂಬಂಧ ಜಗಳ ಮಾಡಿ ನೀವ. ಅಲ್ಲ, ಟಿವಿ ನೋಡಕ್ ಕುಂತ ಕುಂತಿರ್ತೇವೇನು? ನನ್ನ ಮಗಲ್ದ ಕುಂದ್ರ ಕೊಡ, ಆ ಕಡೆ ದೂರ ಹೋಗಿ ಕುಂದ್ರಕಂತ. ಅಲ್ಲ, ನನ್ನ ಮನ್ಯಾಗ ಬಂದು ನನಕ ನನ್ನ ಮಗಲ್ದಾಗ ಕುಂದ್ರಬೇಡ ಅಂತ ನೋಡಿ, ಎಷ್ಟು ತಿಂಡಿದಿದ್ದಕ್ಕಿದು. ಅಲ್ವೇ ಅಮ್ಮ, ಆಕೆ ಯಾಕಂತಾಳ ಹಂಗ ನಿನಗ? ನಾನು ಮಿಡಿ ಮಿಕ್ಸ್ ಸಾಬೂನ್ ಹಚ್ಕೊಂಡು ಜಳಕ ಮಾಡ್ತಾನೆ, ಹದಿನೈದು ದಿನದ ಮಟನ ವಾಸನೆ ಹೋಗೋದಿಲ್ಲ ಅದು. ಒಮ್ಮೆ ಜಳಕ ಮಾಡೀನಿ ಅಂದ್ರೆ ಅಷ್ಟು ಫ್ರೆಶ್ ನಾ ಇರ್ತಾನೆ. ಈಕಿ ಬುಬ್ಬಣಿ, ಊರು ಬುಬ್ಬಣಿ ನಾನು ಸೊಸಿ. ಈ ಈಗ ಪಾರಿ ಅಂದ್ಲೋಡ್ ಹಂಗ ಅಂತಾಳ ಆಕಿನ. ಈ ಜಳಕ ಮಾಡಿಲ್ಲ ಮಾಡಿಲ್ಲ ನೀ ನಾನು ಹಿಂತಿಲ್ ಕುಂದ್ರಬೇಡ, ನನಗೆ ವಾಸನೆ ಬರತ್ತಿ, ಹಂಗ ಹಿಂಗ ಅಂತಾಳ. ಹುಯ್, ಏನು ಜಗಳ ಮಾಡಿದೆ ನಾನು ಮತ್ತೆ? ಯವ್ವ, ನಿನ್ನ ಮಿಡಿ ಮಿಕ್ಸ್. ಅಲ್ಲ, ದಿನ ದಿನ ಜಳಕ ಮಾಡ ನಮ್ಮವ್ವ. ಅಲ್ಲಿ ನೋಡಲ್ಲ, ನಮ್ಮ ಪಾರಕ್ಕನ್ ಮೂಗು ಮುಚ್ಕೊಂಡು ದಿನ ತೆಗಿವಾಳ. ನಿಮಗೆ ಕಡಿತೈತಿ ಸಣ್ಣಗ ನಿಮಗೆ ದಿನ ದಿನ ಜಳಕ ಮಾಡಕ್. ಬೊಬ್ಬಣ್ಯಾರ ಊರು ಬೊಬ್ಬಣ್ಯಾರ. ಸಾಬೂನ್ ಹಾಳಾಗೋದಿಲ್ಲ ಅದು. ಏಟ್ ತಗೋತಿರ್ಲಿ ಒಂದು ತಿಂಗಳಿಗೆ ಸಾಬೂನ್ ನೀವು? ಒಂದು ತಿಂಗಳಿಗೆ ಒಂದು ಎರಡು ಖಾಲಿ ಅಕ್ಕ ನೋಡ. ಯಾಕ, ನಾನು ವರ್ಷಕ್ಕೆ ಒಂದ ಖಾಲಿ ಮಾಡ್ತಾನೆ, ಗೊತ್ತಾಯ್ತ ನಿಮಗೆ? ಅಲ್ಲ, ಅದನ್ನ ನೀ ಹಚ್ಕೊಂಡು ಜಳಕ ಮಾಡ್ತೀಯೇನು ಬರೀ ನೋಡುದು ಹಿಡುದು ಮಾಡ್ತೀಯ ಯಾರಿಗೂ ಗೊತ್ತ? ನಾ ಹಚ್ಕೊಂಡು ಜಳಕ ಮಾಡ್ತೀಯ, ಅದಕ್ಕೆ ಖಾಲಿ ಆಕತ್ತದು. ಓ ಬಂದಳ ಬಂದಳ ಕಾಂಚನ ಕಾಂಚನ ಕಾಂಚನ. ಯಾಕಲೇ ಗೌರಿ, ಅಲ್ಲೇ ಕುತ್ಕೊಂಡು ಏನೇನೋ ವಟ ವಟ ಅನ್ನಕತ್ತಿಯಲ್ಲ? ತಡಿ, ಅಲ್ಲಿಗೆ ಬಂದು ತಡಿಲಿ ನಿನಗೆ. ನಾನು ಭಾಳ ಹೊತ್ತಾತ್ ನಿನ್ ದಾರಿ ನೋಡಾಕತ್ತ, ಬರ್ತಿ ಅಂದೆ, ಯಾಕ ಲೇಟ್ ಆತಲ್ಲ, ಬಾ. ಯಾಕಲೇ, ಏನೇನು ಅನ್ನಕತ್ತಿಯಲ್ಲ? ಮಲವ, ಚಲೋ ಆತ್ ಬಿಡೇವ, ಗಮ್ಮನು ಸೇಂಟ್ ಹೊಡ್ಕೊಂಬಂದಿ, ಚಲೋ ಆತ್ ಬಿಡು. ಏ ಪರಕ, ನಿನಗೆ ಎಷ್ಟೊತ್ತು ಹೇಳೇವನಿ ನನಗೆ ಮಲ್ಲವ ಅನ್ನಕೋಬರಂತೆ, ನಾನು ಮಲ್ಲಿಕ. ಅಯ್ಯೇ, ನಿನ್ನ ಮಲ್ಲಿಕನ ಆ ಬಾಂಡೆ ತಿಕ್ಕು ತಂತಿಗೆ ನಿನ್ನ ಕೂದ್ಲು ನೋಡಿದ್ರ, ಕಣ್ಣು ನೋಡಿದ್ರ ಸೋಡಾ ಬುಡ್ಡಿ. ಯವ್ವ, ಈಕಿ ಜಂಪರ್ ನೋಡ, ಈಕಿದು ಈಕಿ ಸ್ಟೈಲ್ ನೋಡ, ಮಲ್ಲಿಕ ಅಂತಿಕಿ. ನಾನು ನೋಡಿ ಹೊಟ್ಟೆ ಉರ್ಕೋಬ್ಯಾಡ್ಲಿ ಗೌರಿ. ನೋಡ್ ನಂದಟ ಹೆಂಗದ ನಾನು ನೋಡಾಕತ್ತ ಬಿಟ್ಟನಲ್ಲ, ಇದ್ರಿಗೇನ ನಿಂತಿದಿ? ಆ ಕೂದ್ಲ ಒಂದೆರಡು ಬೆಳಸ್ಗೋಕುನ, ಏನ್ರ ಹಸ್ಕೋ ಯಾವ್ದ್ರ ಎಣ್ಣಿ ಗಿಣ್ಣಿ ಅದಕ್ಕೆ. ಅವೇನ್ ಬೆಳೆಯವಲ್ಲವಲ್ಲ. ಬಾಂಡೆ ತಿಕ್ಕು ತಂತಿಗೆ ಅವು ಕೂದ್ಲ. ಯವ್ವ, ಈಕೆರ ಅದಾಳ ದೌಳಗಿತ್ತಿ. ಮಂದಿಗೆ ಏನ್ರ ಅನ್ಲಿಲ್ಲ ಅಂದ್ರೆ ಈಗ ಊಟನ ಮಾಡೋದು ಕಾಣಿಸ್ತತಿ. ಹೊರೆಗಿರೆ ಮಾಡಿ ಬಂದಿ ಏನಿಲ್ಲಲೇ, ಹೋಗಿ ಹೊರೆ ಮಾಡೋಗ. ಅಮ್ಮ, ಹದಿನೈದು ದಿನ ಆತಂತಿ ಜಳಕ ಮಾಡಿಲ್ಲ ಅಂತಿದ್ದಿ, ಹೋಗಿ ಸುಮ್ಮನೆ ಜಳಕ ಮಾಡೋಗ. ಇವ ಹದಿನೈದು ದಿನ ಆತ ಮುದುಕಿ ಜಳಕ ಮಾಡಲೇ? ನೋಡಲ್, ನೀ ಜಳಕ ಮಾಡಿಲ್ಲ ಅನ್ನತ್ತೆ ನಿನ್ನ ಯಾರು ಮುಟ್ಸೋವಲ್ರ. ಆಚೆ ಕಡೆ ಹೋಗಿ ನಿಂತ್ಲ ಮಲ್ಲಿಕ.